ಇದು ಪ್ರವಾಸದಲ್ಲಿ ಇದ್ದರಿಂದ ಇಟ್ಕೊಂಡು ಕೇಂದ್ರ ಸರ್ಕಾರದ ಮುಂಗಡ ಪತ್ರದ ಬಗ್ಗೆ ಮಾತಾಡಲಿಕ್ಕೆ ಆಗಲಿಲ್ಲ ನಾನು ಹತ್ತುವರೆಗೆ ಮನೆ ಬಿಟ್ಟು ಹಾಗಾಗಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತಕ್ಕಂಥ ಅವಕಾಶ ಸಿಕ್ತು ಕಲಬುರಗಿನಲ್ಲೇ ಕೇಂದ್ರದ ಪಂಗಡ ಪತ್ರದ ಬಗ್ಗೆ ಮಾತನಾಡೋಣ ಅಂತೇಳಿ ನಿಮ್ಮನ್ನೆಲ್ಲ ಇವತ್ತು ಭೇಟಿ ಮಾಡ್ತಾ ಇದ್ದಾರೆ ಮಾಧ್ಯಮದ ಸ್ನೇಹಿತರೆ ಈ ಬಜೆಟ್ಟು ಬಹಳ ನಿರಾಶಾದಾಯಕವಾದಂಥ ದೂರದೃಷ್ಟಿ ಇಲ್ಲದ ಬರೀ ಹೇಳಿಕೆಗಳಿಂದ ಕೂಡಿರ್ತಕ್ಕಂಥ ಆಯವ್ಯಪ್ ರೈವೇದಲ್ಲಿ ಬಜೆಟ್ ಗಾತ್ರ ಕಳೆದ ವರ್ಷ ಅಂದರೆ ಇಪ್ಪತ್ತ ನಾಲ್ಕು ಇಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಬಜೆಟ್ ಗಾತ್ರ ಐವತ್ತು ಲಕ್ಷದ ಅರವತ್ತೈದು ಸಾವಿರದ ಮುನ್ನೂರ ನಲವತ್ತೈದು ಕೋಟಿ ಐವತ್ತು ಲಕ್ಷದ ಅರವತ್ತೈದು ಸಾವಿರದ ಮುನ್ನೂರ ನಲವತ್ತೈದು ಕೋಟಿ ಪರಿಷ್ಕೃತ ಅಂದಾಜು ರಿವೈಸ್ಡ್ ಬಜೆಟ್ ಗಾತ್ರ ನಲವತ್ತೊಂಬತ್ತು ಸಾವಿರದ ಅರವತ್ತು ನಾಲ್ಕು ಕಾಲ ನಲವತ್ತೊಂಬತ್ತು ಲಕ್ಷದ ಸಾರಿ ನಲವತ್ತೊಂಬತ್ತು ಲಕ್ಷದ ಅರವತ್ತು ನಾಲ್ಕು ಸಾವಿರದ ಎಂಟುನೂರ ನಲವತ್ತೆರಡು ಕೋಟಿ ಅಂದರೆ ಒಂದು ಕೋಟಿಷ್ಟು ಕಡಿಮೆ ಇದೆ ಬಜೆಟ್ ನಲ್ಲಿ ೇಳಿದಂತಾ ಗಾತ್ರ ಆಮೇಲೆ ರಿವೈಸ್ ಎಸ್ಟಿಮೇಟ್ ಮಾಡಿದಂತಂತದ್ದು ಗಾತ್ರ ಒಂದು ಲಕ್ಷ ಕೋಟಿ ಒಂದು ಲಕ್ಷ ಕೋಟಿ ಕಡಿಮೆ ಇದೆ

ಈ ವರ್ಷ ಐವತ್ಮೂರು ಲಕ್ಷದ ನಲವತ್ತೇಳು ಸಾವಿರದ ಮುನ್ನೂರ ಹದಿನೈದು ಕೋಟಿ ಗಾತ್ರ ಅಂದರೆ ಸುಮಾರು ಮೂರು ಲಕ್ಷ ಕೋಟಿ ಹೆಚ್ಚಾಗಿದೆ ಗಾತ್ರದಲ್ಲಿ ಸೈಜ್ ಬಜೆಟ್ ಸೈಜ್ ಇಂಗ್ಲೀಷ್ನಲ್ಲಿ ಬಜೆಟ್ ಸೈಜ್ ಅಂತ ಕರಿತೀವಿ ಕನ್ನಡದಲ್ಲಿ ಗಾತ್ರ ಅಂತ ಕರಿತೀವಿ ಇದು ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಇಪ್ಪತ್ತಾರು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಸುಮಾರು ಐದು ಪಾಯಿಂಟ್ ಐದು ಆರು ಪರ್ಸೆಂಟ್ ಗ್ರೋತ್ ಐದು ಪಾಯಿಂಟ್ ಐದು ಆರು ಮಕ್ಕಳ ಡಿಪಿಸಿಟು ನಾಲ್ಕು ಪಾಯಿಂಟ್ ಮೂರು ಅಂದರೆ ಒಂದು ದೇಶದ ಒಂದು ರಾಜ್ಯದ ಹಣಕಾಸಿನ ಪರಿಸ್ಥಿತಿ ಆರೋಗ್ಯವಾಗಿರಬೇಕು ಅಂದರೆ ಮೂರು ಪರ್ಸೆಂಟ್ ಒಳಗಡೆ ಇರಬೇಕು ತ್ರೀ ಪರ್ಸೆಂಟ್ ಒಳಗಡೆ ಇರಬೇಕು ಆದರೆ ಇವರು నాలుగు పొయింట్ పర్సెంట్ హెల్దు వర్షం ఇష్టం నాలుగు పొయింట్ నాలుగు అదూ అందాజ కయింట్ నాకే ఆ ఐదు ఆగదు ఆరే ఆయింట్ మూడు ರಾಜಸ್ವ ಕೊರತೆ ಐದು ಪಾಯಿಂಟ್ ಒಂಬತ್ತು ಎರಡು ಲಕ್ಷ ಕೋಟಿಗಳು ಅಂದರೆ ಬಜೆಟ್ ಗಾತ್ರದ ಒಂದೂವರೆ ಪರ್ಸೆಂಟ್ ಕಳೆದ ವರ್ಷ ಕೋಲಿಸಿದ್ರೆ ಈ ವರ್ಷ ಸುಮಾರು ಎಪ್ಪತ್ತು ಸಾವಿರ ಕೋಟಿಗಳು ಹೆಚ್ಚಾಗ್ತವೆ ರೆವಿನ್ಯೂ ಡಿಫಿಸಿಟ್ ಫಿಸಿಕಲ್ ಡೆಫಿಸಿಟು ನಾಲ್ಕು ಪಾಯಿಂಟ್ ಮೂರು ರೆವಿನ್ಯೂ ಡಿಫಿಸಿಟು ಐದು ಪಾಯಿಂಟ್ ಒಂಬತ್ತೇಳು ಲಕ್ಷ ಕರ್ನಾಟಕಕ್ಕೆ ಏನೇನು ಕೊಟ್ಟಿಲ್ಲ ಅಷ್ಟೇ ಅಲ್ಲ ಕರ್ನಾಟಕ ಒಂದೇ ಅಲ್ಲ ದಕ್ಷಿಣ ಕರ್ನಾಟಕಕ್ಕೂ ಏನು ಕೊಟ್ಟಿಲ್ಲ ಆಮೇಲೆ ದಕ್ಷಿಣ ಭಾರತಕ್ಕೆ ದಕ್ಷಿಣ ಭಾರತಕ್ಕೆ ಏನೂ ಕೊಟ್ಟಿಲ್ಲ ಕರ್ನಾಟಕಕ್ಕೆ ಏನು ಕೊಟ್ಟಿದ್ದಾರೆ ಚೊಂಪು ಕೊಟ್ಟಿದ್ದಾರೆ ಕರ್ನಾಟಕಕ್ಕೆ ಕೊಟ್ಟಿರ್ತಕ್ಕಂಥ ಬಜೆಟ್ ಚುಂಪು ಎರಡೇ ಎರಡು ಬಹಳ ಪ್ರಮುಖವಾಗಿ ಹೇಳಿರ್ತಕ್ಕಂಥದ್ದು ಒಂದು ಬೆಂಗಳೂರು ಟು

ಇಲ್ಲ ಹೈದರಾಬಾದ್ ಇದೆ ಇದ್ರಿಂದ ಏನಾಗತ್ತಪ್ಪ ಅಂತಂದ್ರೆ ನಮಗಿಂತ ಹೆಚ್ಚಾಗಿ ಅನುಕೂಲ ಆಗೋದು ಹೈದರಾಬಾದ್ ಆಂಧ್ರ ತಮಿಳುನಾಡು ಅವ್ರಿಗೆ ಜಾಸ್ತಿ ನಾವು ಏನು ಬಯಸಿತ್ತು ಅಂತಂದ್ರೆ ನಮಗ್ ಬೇಕಾಗಿದ್ದ ಏನಪ್ಪಾ ಅಂತಂದ್ರೆ ಬೆಂಗಳೂರು ಟು ಮುಂಬೈ Hai Nur dulu menggu Hai Haikir se tagge